ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ Vishu Patil and welcome back to my YouTube channel.
VSP.
ಮತ್ತೊಂದು ದಿನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು goaದಾಗಿದ್ದೀವಿ. ನಿನ್ನೆ ಬಂದೇವು goaಕ. ಇವತ್ತು ನಾವು ಏನು ಮಾಡೋರ್ದೀವಿ ಏನಿಲ್ಲ ಅದನ್ನು ಈ ಒಂದು ವಿಡಿಯೋದಾಗ ಹಾಕ್ತಿರ್ತೀನಿ. ಸೊ ದಯವಿಟ್ಟು ಪೂರಾ ವಿಡಿಯೋ ನೋಡ್ರಿ. ಆಮೇಲೆ ನಮ್ಮ ಅಣ್ಣ ಇವರ ನಮಗೆ ರೂಮ್ ಕೊಟ್ಟಿದ್ದ ಇದ್ವಿ. ರಾತ್ರಿ ಎಲ್ಲ ಇಲ್ಲೇ ಕಳೆದ್ವಿ. ಇವಾಗ ನಮಗೆ ಬೈಕು ಅವರೇ ರೆಂಟ್ನ್ಯಾಗ ಕೊಡಾಕತ್ತಾರು. ಆ ರೆಂಟ್ ಬೈಕನ್ನು ತಗೊಂಡ ಇವತ್ತು ನಾವು goa ಅಡ್ಡಾಡೋರ್ದೀವಿ. ಯಾವ್ಯಾವ ಜಾಗ ನೋಡಬೇಕು ಅದೆಲ್ಲ ಯೋಚನೆ ಮಾಡಿದೀವಿ ನಾವು, ಎಲ್ಲ ಲಿಸ್ಟ್ ಮಾಡಿದೀವಿ. ಸೊ ಆ ಒಂದು ಜಾಗಗಳನ್ನ ನೋಡ್ತೀವಿ. ಈ ಗಾಡಿ ರೆಂಟ್ ತಗೊಳಕತ್ತೀವಿ ನಾವು. ಸೊ
यूट्यूबर है।
ಮೊದಲು ನೋಡ್ಕೊಂಡ್ ಬಿಡೋದು ಚಲೋ ರೀ, ಆಮೇಲೆ ಮತ್ತೆ ಅದಕ್ಕೆ ಏನಾಗೈತಿ ಏನಿಲ್ಲ ಅಂತೇಳಿ ಮತ್ತೆ ಆಮೇಲೆ ನೈ ನೈ ನೈ
दारू पी के गाड़ी नहीं चला सकता, दारू पी के गाड़ी नहीं चला सकता, कंपलसरी हेलमेट।
<laughs> नहीं, रात में बोल रहा हूँ मैं, गाड़ी रखो रूम करके, हाँ आराम से उस टाइम पे.
हाँ, आराम से आराम से, हाँ। आप आ जाओ। चेकआउट किया? हाँ, रूम चेकआउट किया।
ಸೊ ಲೈಸೆನ್ಸನ್ನು ಅವ್ರಿಗೆ ಕೊಡ್ಬೇಕಂತ, ಯಾಕಂದ್ರೆ ನನ್ನ ಕಡೆ ಆಧಾರ್ ಕಾರ್ಡ್ ತಂದಿಲ್ಲ ನಾನು. ಓಕೆ, ಎಲ್ಲಿ ನಾಷ್ಟ ಮಾಡ್ಕೊಂಡ ನಮ್ಮ ಮುಂದಿನ ಪಯಣ ಶುರು ಮಾಡೋದೈತಿ. ಯಾಕೆ ನಿನ್ನೆ ರಾತ್ರಿ ಸಿಕ್ಕವ್ರ, ಇವತ್ತು ಮತ್ತೆ ಅಲ್ಲಿ ಕೂತಾರ ನಮ್ಮ ಇದ್ರೊಳಕ. dil chahta ಯಾವ್ದು ಬೈ?
ಇದು
dil chahta
ಮೂವಿದ amirkhan ಎಲ್ಲ ಮಾಡ್ಯಾರಲ್ಲ ಫೋರ್ಟ್ನ್ಯಾಗ ಫೋರ್ಟ್ ಅಲ್ಲಿ ಹೋಗು.
ಹಾ ಹಾ, ಅದನ್ನ ನೋಡ್ಬೇಕಂತ ಹೇಳ.
ಹಾ, T road,
Tea road, tree road,
tree tree.
Tree road ನೋಡೋದೈತಿ, dil chahta fort ನೋಡೋದೈತಿ. ಅವಕ್ಕೆಲ್ಲ ಬಂದಿವಿ ಅಂದ್ಮ್ಯಾಗ ಇವಾಗ ಅವೆಲ್ಲ ಮುಗಿಸ್ಕೊಂಡು ಹೋಗ್ಬೇಕನ್ನೋ ಆಸೆ ಐತಿ. ನಮ್ಮ ಜೊತೆ ಈ ಹುಡುಗ ಕೂತ ನೋಡ್ರಿ ಅವ್ನು. ನೀವು ಬಂದನು. ಇವ್ ಯಾರಂದ್ರೆ ನಮ್ಮ ಅಣ್ಣನ ಮಗ. ನಿಮಗೆ ಹಿಂದಿನ ವಿಡಿಯೋದಾಗ ಗೊತ್ತಾಗಿರ್ತೈತಿ ಯಾರಂತೇಳಿ. ಸೊ ಈ ಒಂದು ವಿಡಿಯೋನ ಎಂಜಾಯ್ ಮಾಡೋಣ ಅಂತ ನೀವು ನಾ ಏನು ನೋಡ್ತೀನಿ ಅದನ್ನ ನೀವು ಕ್ಯಾಮ್ರಾ ಕಣ್ಣಿಂದ ನೋಡ್ರಂತ. ಇವತ್ತಿನ ನಮ್ಮ ನಾಷ್ಟ ಇದೆ ನೋಡ್ರಿ, ಬ್ರೇಕ್ಫಾಸ್ಟ್. ಅವ ಮಸಾಲ ದೋಸೆ, ಇವು ಮಸಾಲ ದೋಸೆ, ನಾನು ರ್ಯಾಂಡಿ ಬಾಯ್ ಪೂರಿ ತೊಗೊಂಡೀವಿ. ಪೂರಿ ತಿಂದು ಇನ್ನು ನಮ್ಮ ಮುಂದಿನ ಪಯಣ ಆ ಗಾಡಿ ಮ್ಯಾಗ ನೋಡ್ರಿ. ಅಲ್ಲಿ ಮಸ್ತ್ ಮಜಾ ಇರ್ತೈತಿ ಅಂತ ನಾ ಅನ್ಕೊಂಡಿನಿ. ನಿಮಗೂ ಹೆಂಗೆ ಅನ್ಸೈತಿ ಅನ್ನೋದ ಹೇಳ್ರಿ. ಕೆಟ್ಟ ಮಳಿ ಬೀಳೈತ್ರಿ goa ಒಳಗ. ನಾವು ನೋಡ್ರೆ ಈ ಬೈಕ್ನ ರೆಂಟ್ ತೊಗೊಂಡೀವಿ. ಇದನ್ನ ತೊಗೊಂಡ ಇವಾಗ ಹೋಗ್ಬೇಕಂತೇಳಿ ಪ್ಲ್ಯಾನ್ ಐತಿ. ಬಟ್ ಮಳಿ ಬರಾಯ್ತು ಅಂತೇಳಿ ಮತ್ತೆ ಇಲ್ಲೇ ನಿಲ್ಸ್ತೀವಿ. ನಾಷ್ಟಾ ಅಂತೂ ಮಾಡಿದ್ವಿ. ನಾಷ್ಟಾ ಅಂತೂ ತೂಫಾನ್ ಇತ್ತು ಇಲ್ಲಿ. ಅಂದ್ರೆ ಮೊದ್ಲೇನು ಕೊಟ್ಟರು ಅದು ಭಾಳ ನಮಗೆ ಸಾಲ್ಟ್ ಕಮ್ಮಿ ಇತ್ತು. ಅದಾದ ನಂತರ ನಾವೇನು ತಿಂದೀವಿ ಅಲ್ರಿ, ಯಪ್ಪಾ ಇವೆಲ್ಲ ತುಟಿ ಕೆಂಪಾಗಿರ್ಬೇಕು ನಮ್ಮ, ಅಷ್ಟು ಕೆಟ್ಟ ಖಾರ ಮಾಡಿಕೊಟ್ರು. ಬಟ್ ನಮಗೆ ಬೇಕಂಗೆ ಎಲ್ಲ ಮಾಡಿಕೊಡ್ತಾರು. ಬಟ್ ಭಾರಿ ಐತ್ರಿ ಇದು ಈ ಜಾಗ ನೋಡ್ರಿ. ಇದ ನಾವು ನಿಂತಿರೋದು ಇದ. ಸೊ ಇದೇನು ಅಪೋಸಿಟ್ ಐತಲ್ಲ, ಈ ಥರ ಅಪೋಸಿಟ್ ಇದೈತಿ. ಸೊ ಮಸ್ತ್ ಇತ್ತು. ಇಲ್ಲಿ goa ದಾಗ ಕಲಂಗೂಡ್ beach, ಅಲ್ಲೇನು beach ಕಾಣಕತ್ತೈತ್ರಿ. ಅದರಿಂದ ಈ ಒಂದು ಸ್ವಲ್ಪ ಈ ಕಡೆ ಬಂದ್ರೆ ಈ ರೀತಿ ಯಾಕೆ ಹಾಕ್ಯಾರ ಗೊತ್ತೈತೇನ್ರ ಅವ್ರು? ಯಾರ್ಯಾರ ತಲೆ ಬಡ್ಕೊಂಡಾರತೆ. ಅಟ್ಟೆಲ್ಲ ನೋಡಿನು ಭಾಯಿ
Cut cut cut
ಕಟ್ಟ್ಯಾಕ ತಲ್ಯಾಗ ಗುಬುಟಿ ಬರುವಂಗೆ ಬಡ್ಕೊಂಡ. ಸಂಜೆ ಹಾಕ್ಯಾರಲ್ರಿ, ಇವು ಬಡಿತಾವ ಅಂತೇಳಿನ ಹಾಕಿದಾರ ಅವ್ರ. ಮುನ್ನೆಚ್ಚರಿಕೆ ಕ್ರಮ ತಗೊಂಡಾರ ಅವ್ರು. ಆದ್ರೂ ಬಾಯಿ ನೋಡ್ಲಿಲ್ಲ ಅದನ್ನು.
ಆ ಸ್ಪಂಜ್ ಬಿಟ್ಟು
ಮಳಿ ಬರಾಯತಂತೆ ಓಡಿ ಬಂದ.
ಸ್ಪಂಜ್ ಬಿಟ್ಟು ಎರಡನೇದು ಅದು ಸ್ಪಂಜ್ ಹಾಕಿಲ್ಲ, ಅಲ್ಲೇ ಬಡ್ಕೊ.
ಮಳಿ ಭಾಳ ಕಡೆ ಬೀಳಾಕತೈತ್ರಿಪ್ಪ ಅಲ್ಲಿ. ಮಳಿ ಬೀಳೋದ್ರಿಂದ ನಾವು ಒಂದು ಸ್ವಲ್ಪ ಇಲ್ಲಿ ನಿಂತಿದ್ದೇವಿ. ಇನ್ನು ಅಲ್ಲಿಯೂ ಹೆಂಗ ಬರಾಕತ್ತಾವ ನೋಡಿ.
ಅಲ್ಲಿ ಅಲೆಗಳು ನೋಡು, ಅಲೆಗಳು
ನಿಮ್ಗೇನು ಕ್ಯಾಮ್ರಾದಾಗ ಕಾಣಂಗಿಲ್ಲ, ಬಟ್ ಅಲೆಗಳು ನೋಡ್ರೆ ಅಂಜಿಕೆ ಬರ್ತೈತಿ, ಆ ರೀತಿ ಐತಿ. ಅನ್ಸೋ ಮಟ್ಟಿಗೆ ಇದೆಲ್ಲ ಬಂದ ಮಾಡ್ಯಾರ ಇಲ್ಲಿ. ಇದೇ ಪ್ಯಾರಾ ರೋಡು. ಓಹೋ ಹೋ, ಫೋಟೋ ಸೆಷನ್ನು ಫೋಟೋ ಸೆಷನ್ನು ಆಗ್ಲಿ ಆಗ್ಲಿ ಆಗ್ಲಿ. ಇದರಿಂದಾನೇ ಟ್ರಾಫಿಕ್ ಆಗ್ತಾ ಇರೋದು ಇಲ್ಲಿ.
shahrukh ಖಾನ್ ಇಲ್ಲೇ ಬಂದಂತ
Love you Zindagi, love you Zindagi. ಇದೆ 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 ಆಕ್ಚುಲಿ ಇದೇ ರೋಡ್ ಅದು. ಇದೆಲ್ಲ ಮಂದಿನು ಏನಿದೆ
ತಪ್ಪಿದ್ ಜರ ರೋಡ್ ತಪ್ಪಿದ್ದೆ.
ಏನ್ ತಪ್ತೈತಿ ಬಾಬಾ, ಎಂತದ್ ಮ್ಯಾಪ್ ಹಾಕ್ತಿ, ಆಕಿ ಬಾಯಿ ಮಾತು ಕೇಳ್ತಿ, ಎಲ್ಲಿ ಬೇಕಾದ್ರೆ ತೊಗೊಂಬರ್ತಿ. ತೊಗೊಂಬಾ ಬಾ ಅಂದ್ರೆ ಮತ್ತೆ ಬಾರ್ಕ ತೊಗೊಂಬರೋದು ತಂದ್ ತಂದ ನಿಲ್ಸಾದಿ ಎಲ್ಲಿ ಅಂದ್ರ ಎಲ್ಲಿ ಬಾರ್ ಇರ್ತಾವ ಅಲ್ಲೇ ನಿಲ್ಸಾಕತ್ತಿ. ಇವ್ ಮೊದ್ಲ ಗಾಡಿ ಹೊಡಿಯತ್ತೀವಿ, ಕುಡಿಯೋದಿಲ್ಲ, ಗೊತ್ತೈತಿಲ್ಲ,
ಅಲ್ಲ, ಕರೆ ಹೇಳ್ಬೇಕಂದ್ರೆ ಇಲ್ಲಿ ಹೆಜ್ಜಿಗೆ ಹೆಜ್ಜಿಗೆ ಬಾರ್ ಅದಾವ. ಎಲ್ಲಿ ತಂದ್ ಎಲ್ಲಿ ತಪ್ಪಿದಲ್ಲಿ ಬಾರ್ ಅದಾವ.
ಎಲ್ಲಿ ನಿಲ್ಲಿಸ್ತಿ ಅಲ್ಲಿ ಬಾರ್ ಅದಾವ, ಹಿಂಗೈತೇನು?
ತಿರ್ಸ್
ನಾನು ಅನ್ನತ್ತನು ನಿಲ್ಲಿಸಿದಲ್ಲಿ ಯಾಕೆ ಬಾರ್
ಇಲ್ಲಿ ಹೆಜ್ಜೆ ಹೆಜ್ಜೆಗೆ ಬಾರ.
ಆಯ್ತು ಬಂದು ಕೊಂಡು ಮಾರ, ಏನ ನಿನ್ನ ಕೊಂಡು ತಿರ್ಸುನು ಕೊಂಡ.
ತಿರ್ಸ್ರಿ ತಿರ್ಸ್ರಿ.
ಗರ್ಲ್ಸ್, ನಾವಿವಾಗ goa ದ ಮೋಸ್ಟ್ ಫೇವ್ರೆಟ್ ಪ್ಲೇಸಿಗೆ ಬಂದೀವಿ. ಆ ಮೋಸ್ಟ್ ಫೇವ್ರೆಟ್ ಪ್ಲೇಸ್ ಯಾವ್ದಪ್ಪ ಅಂದ್ರೆ Dear Zindagi movie ಒಳಗೆ ಏನ್ ಹಿಂಗೆ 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 ಮಾಡಿ ಮೂವಿ ತೋರ್ಸ್ಯಾರಲ್ರಿ, ಆ ಮೂವಿದ ಒಂದು ಫೇವ್ರೆಟ್ ಜಾಗಕ್ಕೆ ಬಂದೀವಿ. ಟ್ರಾಫಿಕೋ ಟ್ರಾಫಿಕ್. ಅಬು ನಿನ್ ಮೊಬೈಲ್ನಾಗು ಚಾಲು ಮಾಡಿ ಹೇಳ್ತಾನೆ ಸಣ್ಣ. ಹಲೋ ಹಾಯ್ ನಮಸ್ಕಾರ. ಕುಕ್ಕುಮರಿ ಕೊಂಡಾಕತ್ತಾರ ಇಲ್ಲಿ ಅಲ್ಲ. ನೋಡಪ್ಪ ನೋಡಪ್ಪ ಹೆಂಗೈತಿ ಮಂದಿ ನೋಡಿಲ್ಲಿ. ಅದ ಫೋಟೋ ತಕ್ಕೋಕ ಬೈ, ಫೋಟೋನ ಫೋಟೋ ಫೋಟೋನ ಫೋಟೋ. ಬಾಯ್ ಈ ಪ್ಲೇಸ್ದಾಗ ಫುಲ್ ಎಂಜಾಯ್ ಮಾಡಾಕತ್ತ ನೋಡ್ರಿ. ಹೆಂಗ ಬೈ ಹೆಂಗ ಅಲ್ಲ, ಅವನು ಬೆಂಕಿಯೋ ಬೆಂಕಿಯೋ ಡಿ uttar karnataka ದ ಬೆಂಕಿಯೋ ಬೈನಿ. ಲವ್ ಮಿ ಜಿಂದಗಿ ಇದೇನಾ? ಇಲ್ಲಿ ನೋಡ್ರಿ ಈ aliya bhat.
ಸೈಕಲ್ ಹೊಡಿತಾಳ ಇಲ್ಲಿ ಬಂದ ಅಲೆ ವಟ.
ಇವಾಗ ಏನ್ ನೋಡ್ತಿರಲ್ರಿ, ಅದ ನಮ್ಮ ದ್ರೋಣಾಚಾರ್ಯರ ಕಣ್ಣಲ್ಲೇ ಹೆಂಗ್ ಕಾಣ್ತೈತೆ ಅನ್ನೋದ, ಈ ಒಂದು ಪರಿಸರ, ಈ ಒಂದು ಏರಿಯಾ ಹೆಂಗ್ ಕಾಣ್ತೈತೆ ಅನ್ನೋದ ನಮ್ಮ ದ್ರೋಣಾಚಾರ್ಯರ ಕಣ್ಣ ಮೂಲಕ ನೋಡ್ರಿ ಇವಾಗ.
ಏನ್ ನೋಡಿದ್ರಲ್ಲ ನಮ್ಮ ದ್ರೋಣಾಚಾರ್ಯರ ಕಾರ್ಯ ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ಇವಾಗ ಇಳ್ಯಾಕತ್ತ ನಮ್ಮ ದ್ರೋಣಾಚಾರ್ಯ. ಎಸ್, ಇದು ನೋಡ್ರಿ, ನೀವೇನಾದರೂ goa ಕ್ಕೆ ಬರ್ತೀರಲ್ಲ, goa ಕ್ಕೆ ಬಂದಾಗ ಈ ಒಂದು ಪ್ಲೇಸನ್ನು ಯಾವತ್ತೂ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಇಲ್ಲಿ ಬರೇ ಎಂಜಾಯ್ ಮಾಡ್ರಿ, ಮಾಡಂಗೆ ಮಾಡ್ಬೇಡ ಅಂತ ಹೇಳಂಗಿಲ್ಲ, ಬಟ್ ಎಂಜಾಯ್ ಮಾಡೋದಿದ್ರೂ ಈ ಒಂದು ಬ್ಯೂಟಿಯನ್ನು ನೋಡ್ರಿ. ಈ goa ದ ಬ್ಯೂಟಿ ಬರೇ ಸಾರಾಯಿ ಒಳಗಿಲ್ಲ, ಬೇರೆ ಎಲ್ಲದ್ರೊಳಗೂ ಐತಿ. ಸೊ ಯಾರಾದರೂ ಈ ಒಂದು ಪ್ಲೇಸಿಗೆ ಬಂದ್ರೆ ಈ ಪ್ಲೇಸನ್ನು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಇದೆಲ್ಲ ವೆಡ್ಡಿಂಗ್ ಶೂಟ ಅವು ಇವೆಲ್ಲ ಆಗ್ತಾವೆ, ಪ್ರೀ ವೆಡ್ಡಿಂಗ್ ಶೂಟ್ಗಳು ಏನಾಗ್ತಾವಲ್ರಿ, ಅವೆಲ್ಲ ಇಲ್ಲೇ ಆಗ್ತಿರ್ತಾವೆ. ಈ ಒಂದು ಜಾಗದಾಗ ನಾವು ತಿರುಗಾಡಿದ್ವಿ. ಇವಾಗ ನೆಕ್ಸ್ಟ್ ಪ್ಲೇಸ್ ಬೈ, ನೆಕ್ಸ್ಟ್ ಪ್ಲೇಸ್ ಯಾವ್ದು ಹೇಳಕೋ?
ಅದೆಲ್ಲ dil chahta ಮೂವಿದ ಸೀನ್ ಒಂದು ಐತ್ಲ ಅಲ್ಲಿ ಹೋಗಿ.
ಫೋರ್ಟ್ಕಾ?
ಹಾಂ,
ಫೋರ್ಟ್ಗೆ ಹೋಗೋದೀಗ. ಓಕೆ, dil chahta ಏನೊಂದು ಕೋಟೆಗೆ ಹೋಗಿದ್ರಲ್ಲ ಅವರು, ಇವರೆಲ್ಲ ನಮ್ಮ amirkhan, saif ali khan ಮತ್ತೆ akshay khanna.
akshay khanna.
So ಆ ಒಂದು ಪ್ಲೇಸಿಗೆ ಹೊಂಟಿದ್ದೀವಿ ಇವಾಗ. ಬನ್ನಿ, dil chahta ಹೇ ಕಬಿನ.
ನಬಿ ಕಬಿ ಯಾರೋ ಕೆಬಿನ್
ನಾವು ಯಾರೋ ಕೆಬೇನಿಲ್ಲ, ಯಾವತ್ತಾದ್ರೂ ನಾವು ಯಾವಾಗೂ ಯಾರ ಜೊತೆನ ತಿರುಗಾಡ್ತೇವೆ, ಯಾರ ಜೊತೆನ ತಿರುಗಾಡ್ತೇವೆ.
ಯಾವ ಜೊತೆ
ಬರ್ರಿ ಅಲ್ಲಿ ಹೋಗೋಣ ಅಂತ ಇವಾಗ. Love you Zindagi, love you Zindagi.
ನಿನ್ನ ನೋಡಲೆಂತೋ ಹಾಡು ಹಾಡಲೆಂತೋ. ಊರೊಂದು ಏತಕ್ಕೆ ಬೇಕು, ಮನೆಯೊಂದು ಏಕಿರಬೇಕು, ಎಲ್ಲಿರಲಿ ನಮ್ಮ ಊರದೇ, ನಮಗಿಲ್ಲಿ ಯಾರ ಹಂಗಿದೆ, ಬಾಳೋಣ ನಾವೆಲ್ಲ ಹೀಗೆ. ನೀ ಹೃದಯ ಕದಿಯುವ ಕಳ್ಳ, ಅನ್ಯಾಯ ಒದೆಯುವ ಕುಳ್ಳ. ಮಳಿ ಬೆಳೆ ಐತೆ ಅಂತೇಳಿ ಒಂದ್ ಸ್ವಲ್ಪ ದಂಡಿಗೆ ನಿಂತೇವಿ. ಇವಾಗ ನೋಡ್ರ ಗಾಡಿನ ಚಾಲು ಆಗನಿಲ್ಲ. ಹಿಂಗೆಲ್ಲ ಕರೆಂಟ್ ಬರಾಕ್ತೈತಿ, ಎಲ್ಲ ಬರ ಐತಿ. ಬಟ್
ಮ್ಯಾಲ್ ತಗೋ, ಮ್ಯಾಲ್ ತಗೋ.
ದಕ್ಲಾಸ್ ನೋಡ್ ಬೈ ಹಂಗ.
ಇಲ್ಲ, ತಡಿ ತಡಿ. ನೀ ಸ್ಟಾರ್ಟ್ ಮಾಡು. ಮ್ಯಾಲೆ ಬರಂಗಿಲ್ಲ.
ನಮ್ಮ ಜೊತೆ ಮೊಯೆ ಮೊಯೆ ಆಯ್ತು. ನಾವು ಗಾಡಿ ಚಾಲು ಆಗಲ್ಲ ಅಂತೇಳಿ ಗಾಡಿಗೆ ಏನೋ ಆಗಿತೈತಿ ಅಂದಿದ್ದು. ಬಟ್ ಇದು ಗಾಡಿಗೆ ಏನೋ ಆಗಿರ್ಕಿಲ್ಲ. ಈ ಸ್ಟ್ಯಾಂಡ್ ಇದಾಗಿದ್ರ, ಸ್ಟ್ಯಾಂಡ್ ಆಗಿದ್ರ ಅದು ಸ್ಟಾರ್ಟರ್ ಹತ್ತಂಗಿಲ್ಲ. ಯಾವಾಗ ಸ್ಟ್ಯಾಂಡ್ ತೆಗಿತೇವೋ ಅವಾಗ ಅಷ್ಟೇ ಹತ್ತೈತಿ. ಒಬ್ರು ಯಾರೋ ನಮಗ ನೋಡ್ರು, ಅವ್ರು ಬಂದು ಹೇಳಿದ್ರು, ಏ ಮೊದಲು ಸ್ಟ್ಯಾಂಡ್ ತೆಗಿ ಆಮೇಲೆ ಸ್ಟಾರ್ಟರ್ ಅಂತೇಳಿ. ಅವಾಗ ನಮಗ್ ಗೊತ್ತಾಯ್ತು ಇದು ಹಿಂಗೆ ಐತಿ. ಬಟ್ ನಾನು ಹಿಮಾಲಯನೂ ಹಿಂಗೆ ಐತಿ ಬೈ.
ಹಾ,
ಸ್ಟ್ಯಾಂಡ್ ಇದಾಗಿದ್ರೆ, ಸ್ಟ್ಯಾಂಡ್ ಆಗಿದ್ರೆ ಹತ್ತಂಗ ಇಲ್ಲ ಸ್ಟಾರ್ಟರ್.
ತೆಗದ್ರ.
ಸರಿ, ಅದ್ ನನ್ ತಿಳಿಯಾಗಿಲ್ಲ. ಅದು ಹಿಮಾಲಯಕ್ಕೆ ಅಷ್ಟೇ ಐತೈತಿ ನಾ ತಿಳ್ದೇನು. ಅದ್ ನೋಡ್ರಿ ಇದಕ್ಕೂ ಐತಿ.
ಮತ್ತು ಗೋವಾನಾಗ ಇದೊಂದು ಎಲ್ಲ ಫಾರ್ಚುನರ್ ಇದೊಂದು.
ಹಾ, ಇಲ್ಲಿ ಅದ್ಭುತ ಅಂದ್ರ ನೀವು ಎಲ್ಲಿ ನೋಡ್ತಾರಲ್ಲಿ ಗಾಡಿ ಪಶಿನೋನ ಅದಾವ ಎಲ್ಲಾ ಕಡೆ.
ಹಾಂ, ಸ್ಕೂಟಿ.
ಫಸಿನೋ ಅಂದ್ರ ಫಸಿನೋ, ಫಸಿನೋದು ಹಾವಳಿ ಐತಿ ಇಲ್ಲಿ. ಚಂದ ಹೇಳಾದಿ ತಿರುಪತಿ ಅದ ಹತ್ತಿದೇನೋ ಇದು ಹತ್ತದೇನೋ ಅಂತೇಳಿ.
ನೀ ಒಂದ್ಸತಿ ಬಾ ತಿರುಪತಿಗೆ, ನಿಂಗೆ ತೋರ್ಸಣ.
ಅರೇ ನಾನು ಹತ್ತತ್ತಿಲ್ಲ, ನನಗೆ ಅವು ಬೇರೆ ಹತ್ತಿದೆ ಇಲ್ಲ ಬೇರು ಮಹಾರಾಜ್.
ಹತ್ತಿದನ್ ಕರೆ, ಅವ್ನು ಭಾಳ ಲೇಟ್ ಮಾಡಿತ್ತಾನ.
ಎಟ್ಟರ ಲೇಟ್ ಆಗೋತ್ ಹತ್ತೇವಿಲ್ಲ.
ಹತ್ತಿ ಹತ್ತಿ.
ರಂಡಿ ಬಾಯ್ ಏನು ಹೇಳತ್ತನ್ರಿ, ಈಗ ಈ ಕಡೆಯಿಂದ ಏನು ಹತ್ಕೋತ ಬಂದೇವ್ರಲ್ಲ ಇಲ್ಲಿ ಹಿಂಗೆ ಹತ್ಕೊಂಡ ಇವಾಗ ಹಿಂಗೆ ಹೋಗ್ಬೇಕಾಗೈತಿ. ರಂಡಿ ಬಾಯ್ದ ಇದ್ರದ್ದು ನೆನಪರ ಆಯ್ತು ಹಂಗೆ ತಿರುಪತಿಗೆ. ಇದನ್ನೊಂದು 100 ರೂಪಾಯಿ ಕೊಟ್ಟು ತೊಗೊಂಡ್ರಿಪ್ಪ ಕಾಗದ. ಆದ್ರೆ ತಲೆ ಕೊಂಡವ, ತಲೆ ಕೂತ್ರ ಇಲ್ಲಿ ತೆಳಗೆ ಬರವ, ನಮ್ಮ ಸಾಯ್ದು ಇಲ್ಲ. ಇದು ನಂದಿದು, ನಾ 100 ರೂಪಾಯಿ ಖರ್ಚು ಮಾಡಿ ಇದನ್ನ ತಗೋೇನಿ. ಇವು ಏನು ಪುಕ್ಕಟ್ಟಿವ, ಇವು ಪುಕ್ಕಟ್ಟೆ ಇವು. ನಂದು ಅನ್ನೋದು ಬಿಟ್ಟು ಕೊಟ್ಟಾಗ ದೋಸ್ತಿ ಉಳಿತೈತಿ ಬೈ.
ಹೌದು.
ಹಾಂ, ಈಗ ನಂದು ಅನ್ನೋದು ನಿನಗೆ ಬಿಟ್ಟು ಕೊಟ್ಟಿದ್ದೇನೆ ಅದು. ಇದಕ್ಕೆ ನೀ ಏನು ಅನ್ಬೇಕು?
ಹೆಂಗೆ ಕರ್ಕೊಂಬರ್ಕದೆ ಹಂಗೆ ಮನೆಗೆ ಬಿಡ್ಬೇಕು.
ಏನು ಅನ್ಬೇಕು? ಲವ್ you ಅನ್ಬೇಕು, ಲವ್ you ದೋಸ್ತ ಅನ್ಬೇಕು ನೀ.
Love you.
Love you too bye, love you too. ನಾವು ಹುಡುಗರು ಅನ್ಸಾಕತ್ತಾವ ನೋಡ್ರಿ, ಎಷ್ಟು ಇಲ್ಲಿ ತನಕ 60 ಆಗ್ಯಾವಂತ. ಇನ್ನ 60 ಬಾಕಿ ಇದಾವ ನಮ್ಮ ಒಂದು.
ಹಾಂ,
ಎಸ್,
नहीं, एक फोटो है सेल्फी आकाश वाला।
ಇದು ಆ ಕೋಟೆ
ಇದೆ ಇದೆ
ಬಿ. ಯಾವ ಕೋಟೆ? ಅದಕ್ಕೆ ಹೆಸರೇನು ನೆನಪು ಬರೋದು ನಂಗೆ ಮತ್ತೆ. ಚಾಪೋರ ಅಲ್ಲ, Chapora Fort, Chapora Fort.
Chapora beach.
ನೋಡ್ರಿ ಜನ ಜನ ಪಾತ್ರಗಿತ್ತಿಗತ್ಲೆ ಹಾರಾಡಕತ್ತಾರ
ಬೈ, ಇಲ್ಲೇ ಇಲ್ಲೇ ಆಗಿರ್ಬೋದು ಬೈ.
ಎಲ್ಲಾರು. ಮಳೆಗಾಲದಾಗ goa ಕ್ಕೆ ಬಂದಿದ್ದು ಒಂದು ಬೈ. ಫಸ್ಟ್ ಟೈಮ್ ನಾನೇ ಮಳೆಗಾಲದಾಗ goa ಕ್ಕೆ ಬಂದೆ ನೋಡಿ ನೀನು.
ಮತ್ತೆ ಹೆವಿ ಹೆವಿ ಮಳಿ,
ಫುಲ್ಲು ಮಳೆ ಐತ್ರಿಪ್ಪ. ಮತ್ತು ಅದು ಈಗ 2-3 ದಿನದಿಂದ ಕೆಟ್ಟ ಮಳೆ ಬೀಳಾಕತ್ತೈತಂತ. ನಾವು ಹಂಗೆ ತಿರುಗಾಡ್ಕೊತ ಬಂದ್ಬಿಟ್ಟಿದ್ದೀವಿ.
ರೆಡ್ ಅಲರ್ಟ್ ಹಾಕ್ಯಾರ ಅಂದ್ರೆ.
ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅನ್ಕೋತ ಲಾಸ್ಟ್ ಸುನಿಲ್ ನೆನಪಾದ, ಸುನಿಲ್ ಕಡೆ ಬಂದ್ಬಿಟ್ವಿ. ಅದಾದ ನಂತರ ನಾ ಫಸ್ಟ್ ಟೈಮ್ ಬೈ ಇಲ್ಲೆಲ್ಲ ಬಂದದ್ನ.
ಹೌದು,
ಈ ಜಾಗಕ್ಕಂತೂ goa ಕ್ಕೆ ಎಷ್ಟೋ ಸಲ ಬಂದೇನ, ಬಟ್ ಈ ಜಾಗಕ್ಕೆ ಯಾವಾಗೂ ಬಂದಿರಕ್ಕಿಲ್ಲ. ಎಲ್ಲ ಕಡೆ ಕುಲಾಯ ಕಾಣಕದಾವ.
ಇದು dil chahta high movie ಏನ್ ಶೂಟ್ ಆಗೈತಲ್ರಿ, ಅದು ಇಲ್ಲೇ ಆಗೈತ್ ನೋಡ್ರಿ. ಇದು ಈ ಒಂದು ಏರಿಯಾನ ಇದ ಒಂದ್ ಇದ ನೋಡ್ರಿ, ಅದು ಗೋಪುರ ಅಂತ ಕರಿಬಹುದು ಇದನ್ನ. ಇದನ್ನ ಏನಂತ ಕರಿಬಹುದು ಬೈ? ಗೋಪುರನೆಲ್ಲ ಇದ. ಇದೇ ಆ ಗೋಪುರ, ಇದೇ ಆ ಸೀನು ಇಲ್ಲೇ ಆಗೈತ್ ನೋಡ್ರಿ. ಇವ್ರು ಏನ್ ಕೂತಾರ ಇಲ್ಲೇ ಆಗೈತಿ.
ಇಲ್ಲೇ amirkhan ಕೂತಿದ್ದ.
ಇಲ್ಲಿ ಕೂತಿದ್ದಾನ ಅಮೆರಿಕನ್ ಇದೇ ಜಾಗ ಅಲ್ಲ.
ಹಾ, amirkhan ಇಲ್ಲ. ಹಾ.
ಅವನಪ್ಪನ ಒಂದ ಅಂದಾಧೂನ್ ಮಳಿ ಆಗೈತಿ, ಅಂದಾಧೂನ್ ಅಂದಾಧೂನ್ ಅಂತಾರೆ ಇದಕ್. ಅಂದ್ರ ಹೇಳಲಾರ್ದ ಹೇಳಬಾರ್ದ ಹಂಗ್ ಮಳಿ ಬೀಳೈತಿ. ಸಾಕಾಗ ನನ್ನ ಕ್ಯಾಮ್ರಾ ಹಿಂಗ್ ಹಿಡ್ದ ಇಲ್ಲಿ ಮತ್ತೊಂದ್ 5,000 ಹಾಕಾಕ ನನಗೆ ಇಷ್ಟ ಇಲ್ಲಪ್ಪ. ಮೊಬೈಲ್ ತೊಯ್ಯವತ್ಕರೆ ಮೊಬೈಲ್ ತೊಂದ್ರ ಒಂದ್ ಜನ ಏನಾರ ಬಂದದ್ರೆ ಬಂದದ್. ಕೆಟ್ಟ ಮಳಿ ಬೀಳೈತಿ. ಮಳಿ ಅಂದ್ರೆ ಮಳಿ, ಕೆಟ್ಟ ಮಳಿ ಬೀಳಾಕತೈತ್ರಪ್ಪ. ನಾವಂತೂ ಒಂದ್ ಕಡೆ ಜಾಗ ಹಿಡ್ಕೊಂಡ್ ಕೂತೇವಿ. ಇದು ಗೋವಾದಾಗ ಮಳಿ, ಇಂಥ ಮಳಿ ನಾವ್ ಯಾವತ್ತೂ ನೋಡೇ ಇಲ್ಲ.
ದೋ ಮ್ಯಾಗಿ.
ಮ್ಯಾಗಿ ಹೇಳಿ,
ಭಯ್ಯಾ
ಮ್ಯಾಗಿ ತಿನ್ನು ಇಂಥ ಮಳ್ಯಾಗ ಬಿಸಿ ಬಿಸಿ ಗಳ ಗಳ ನುಂಗ.
ಹಮಾರಾ ಅಲಗ್ ಹೈ.
Chapora Fort ನೋಡ್ಕೊಂಡ ಇವಾಗ vagator beach ನೋಡಕ್ ಬಂದೇವ್ ನಾವು. Vagator Beach ನಿಮ್ಗ ಇಲ್ಲಿ ವ್ಯಾಗಾಟೋರ್ ಬಂದ ಕೂಡಲೇ ನಿಮಗ ಮೊಟ್ಟ ಮೊದಲ ದರ್ಶನ ಆಗೋದು ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಮೂರ್ತಿ. ಇವಾಗ ಕಾಣ್ತಿದ್ ನೋಡ್ರಿ ನಿಮ್ಗೆ. ಇದ ನೋಡ್ರಿ vagator beach. ಏನ್ ನಜಾರ ಐತ್ರಿ, ಮಸ್ತ್ ಮಸ್ತ್ ಮಸ್ತ್. ಇನ್ನು ಬ್ಯಾಸಿಗೆಗೆಲ್ಲ ಬಂದ್ರೆ ಹೆಂಗ ಕಾಣ್ತಿರ್ಬೋದು ಇದು ಮಳೆಗಾಲದಾಗ. ಅಂದ್ರ ಬ್ಯಾಸಿಗ್ಯಾಗ ಅಂದ್ರ ಎಷ್ಟು ದೂರ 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 ತನಕ ಕಾಣ್ತಿರ್ಬೋದು.
ನಮ್ಮ ಅಬ್ಬು ನೋಡ್ರಿ ಫುಲ್ ಇದಾಗ್ಬಿಟ್ಟ, goa ಬಾಯ್ ಆಗ್ಬಿಟ್ಟದ. ಅವ್ರಪ್ಪ ನಾವು ನನ್ನ ಮಗನ ಏನ್ ಮಾಡ್ಕೊಂಡ್ ಬಂದೇವ ಅಂತ ಹೇಳಿ. ಒಂದು ಅಬ್ಬು ನನ್ನ ಮಗನ್ ಏನ್ ಮಾಡ್ಕೊಂಡ್ ಬಂದೇವ ನಾವು ಮತ್ ನಿಮ್ಮಪ್ಪ ಇಲ್ಲ. ಹಿಡಿದ್ ಮೊಬೈಲ್ ಹಿಡಿ, ಈ ಕಡೆ ತೋರ್ಸು ಈ ಕಡೆ. Ladies and gentlemen, boys and girls, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅನ್ಕೋತ ಎಲ್ಲಿಗೆ ಬಂದು ಏನೇನ್ ಮಾಡಿದು, ಬೈಕ್ ತಗೊಂಡು ರೆಂಟ್ಗೆ ಬೈಕ್ ತಗೊಂಡು ಬೈಕ್ ಓಡಿಸಾಡಿದು. ಇವಾಗ ಮತ್ತ ನಮ್ಮ ಕಾರ್ನ್ಯಾಗ ನಾವ ನಮ್ಮ ಮನಿ ಕಡೆ ಹೊಂಟಿದೀವಿ. ಸೊ ಈ ಒಂದು 2 ದಿನದ ಲಾಗ ನೀವು ಎಂಜಾಯ್ ಮಾಡಿರ್ಬೇಕಂತ ಅನ್ಕೋತೀನಿ. ನಿಮ್ಗೇನಾದ್ರೂ ಎಂಜಾಯ್ ಆಗಿದ್ರ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಸೊ ಮತ್ತ ಮುಂದಿನ ಲಾಗದಾಗ ಮತ್ತೊಂದು ಹೊಸ ಪ್ಲೇಸ್ದಾಗ ಮತ್ತೊಂದು ಅದ್ಭುತವಾದ ವಿಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ ಟೇಕ್ ಕೇರ್, ಬೂಮ್.